ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News18 digital content. ನಾನು ನವಿತಾ ಜೈನ್. ಇವತ್ತಿನ ಡಿಜಿಟಲ್ ಕಂಟೆಂಟ್ ಅಲ್ಲಿ ಒಂದು ಪ್ರಮುಖವಾದ ವಿಚಾರದ ಬಗ್ಗೆ ನಿಮಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ವೀಕ್ಷಕರೇ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಯಾರ್ಯಾರಲ್ಲಿ ವಾಹನ ಇದೆಯೋ, ಯಾರ್ಯಾರು ವಾಹನದ ಮಾಲೀಕರಿದ್ದೀರೋ, ಯಾರ್ಯಾರು ವಾಹನವನ್ನ ಚಲಾಯಿಸ್ತಿದ್ದೀರೋ, ಇವರೆಲ್ಲರೂ ಕೂಡ ಈ ಒಂದು ಸುದ್ದಿಯನ್ನ, ಈ ಒಂದು ವಿಡಿಯೋವನ್ನ ನೋಡ್ಲೇಬೇಕು. ಯಾಕಂದ್ರೆ ಇದು ಅತ್ಯಂತ ಪ್ರಮುಖವಾದ ಮಾಹಿತಿಯನ್ನ ನಾನಿವತ್ತು ನಿಮ್ಗೆ ಕೊಡ್ತಾ ಇದ್ದೀನಿ. ವಾಹನ ಚಲಾವಣೆ ಮಾಡುವಂತಹದ್ದು ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ಬೇಕಾದಂತಹ ನೀತಿ ನಿಯಮಗಳನ್ನ ಪಾಲಿಸೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಅಂತಹ ವಿಚಾರ ಏನು ಬಂತು ಅಂತ ನೀವು ಕೇಳಬಹುದು. ಎಸ್, ವಾಹನ ಮಾಲೀಕರು ನೀವಾಗಿದ್ರೆ, ವಾಹನವನ್ನ ಡ್ರೈವ್ ಮಾಡುವವರು ನೀವಾಗಿದ್ರೆ, ನೀವು ಈ ಒಂದು ಮಾಹಿತಿಯನ್ನ ಖಂಡಿತವಾಗ್ಲೂ ಕೂಡ ಗಮನಿಸಬೇಕು. ಜೊತೆಗೆ ಅದೇ ರೀತಿಯಾಗಿ ನೀವು ಪಾಲನೆ ಮಾಡಬೇಕಾಗತ್ತೆ. ಇದು ನಾವು ಹೇಳ್ತಾ ಇರುವ ವಿಚಾರ ಅಲ್ಲ, ಇದು ಸಾರಿಗೆ ಮತ್ತು ಹೆದ್ದಾರಿ ಇಲಾಖೆಯೇ ತೆಗೆದುಕೊಂಡಿರುವಂತಹ ನಿರ್ಧಾರ. ಸಾರಿಗೆ ಮತ್ತು ಹೆದ್ದಾರಿ ಇಲಾಖೆ ಕೊಟ್ಟಿರುವಂತಹ ಸೂಚನೆಯ ಪ್ರಕಾರ ಯಾರ್ಯಾರು ವಾಹನಗಳನ್ನ ಚಲಾಯಿಸುವಂತಹ ಸಂದರ್ಭದಲ್ಲಿ ಅಥವಾ ವಾಹನಗಳಲ್ಲಿ fastag ಅನ್ನ ಅಳವಡಿಕೆ ಮಾಡ್ಕೊಂಡಿರ್ತಾರಲ್ಲ, ಅವರು ಈ ವಿಚಾರವನ್ನ ಗಮನಿಸಬೇಕು. ಏನು ಆ ವಿಚಾರ ಹೇಳ್ತಾ ಹೋಗ್ತೀನಿ. ಈಗಾಗಲೇ ನಾವು fastag ಅನ್ನ ಅಳವಡಿಕೆ ಮಾಡಿರ್ತೀವಿ ವಾಹನಗಳನ್ನು ತೆಗೆದುಕೊಂಡಾಗ, ಅಥವಾ ಹೊಸ ವಾಹನ ಖರೀದಿದಾರರು, ಹೊಸ ವಾಹನ ಖರೀದಿದಾರರು ಅಲ್ಲದೆ ಇರೋರು ಕೂಡ ಯಾರು ಹೆದ್ದಾರಿಗಳಲ್ಲಿ ಹೋಗ್ತಿರೋ, ಟೋಲ್ಗಳಲ್ಲಿ ನೀವು ವಾಹನವನ್ನ ಚಲಾಯಿಸ್ತಿರೋ, ಟೋಲ್ಗಳಲ್ಲಿ ಹೋಗ್ತಿರೋ ಅವರೆಲ್ಲರೂ ಕೂಡ fastag ಅನ್ನ ಯೂಸ್ ಮಾಡೋದು ಗೊತ್ತಿದೆ. fastag ಅನ್ನ ಅಳವಡಿಸಿರ್ತೀವಿ, ಅದು ಸ್ಕ್ಯಾನ್ ಆಗುತ್ತೆ, ಇಮಿಡಿಯೇಟ್ ಆಗಿ ಹಣ ಕಟ್ಟಾಗುತ್ತೆ. ಹಾಗಾಗಿ ಮತ್ತೆ ಅದಕ್ಕೆ ನಾವು ಹಣ ಒಂದು ವೇಳೆ ಇಲ್ಲದಿದ್ರೆ ಹಣವನ್ನ ನಾವು ಅದಕ್ಕೆ ತುಂಬಬಹುದು, ಸ್ಕ್ಯಾನ್ ಮಾಡಬಹುದು. ಹೀಗೆ ಇವೆಲ್ಲವೂ ಕೂಡ ನಮಗೆ ಗೊತ್ತಿರುವ ವಿಚಾರ. ಆದ್ರೆ ಇದೀಗ ಒಂದು ಹೊಸ ಸೂಚನೆಯನ್ನ ಕೇಂದ್ರ ಸಾರಿಗೆ ಮತ್ತು ಹೆದ್ದಾರಿ ಇಲಾಖೆ ಹೇಳಿರುವ ಮಾಹಿತಿಯ ಪ್ರಕಾರ fastag ಇದೆಯಲ್ಲ, ಆ fastag ಅನ್ನ ಅಳವಡಿಕೆ ಮಾಡೋದಕ್ಕೂ ಕೂಡ ಒಂದು ಸೂಚನೆ ಕೊಟ್ಟಿದೆ. ಅನೇಕರು fastag ಅನ್ನ ಅವರಿಗೆ ಹೇಗ್ ಬೇಕು ಹಾಗೆ ಅಳವಡಿಕೆ ಮಾಡ್ಕೊಳ್ತಾರೆ, ಆದ್ರೆ ಇನ್ನು ಮುಂದೆ ಹಾಗೆ ಬಳಕೆ ಮಾಡುವ ಹಾಗಿಲ್ಲ. ಕೇಂದ್ರ ಸಾರಿಗೆ ಹಾಗೇನೆ ಹೆದ್ದಾರಿಯ ಇಲಾಖೆ ಕೊಟ್ಟಿರುವಂತಹ ಸೂಚನೆಯ ಪ್ರಕಾರ ಈ ಒಂದು fastag ಅನ್ನ ನಿಮ್ಮ ವಾಹನದ ವಿಂಡ್ ಶೀಲ್ಡ್ ಅಥವಾ ಫ್ರಂಟ್ ಗ್ಲಾಸ್ ಏನಿದೆ ಆ ಫ್ರಂಟ್ ಗ್ಲಾಸ್ ಅಲ್ಲೇ ನೀವು ಅಳವಡಿಕೆ ಮಾಡಬೇಕು. ಒಂದು ವೇಳೆ ನೀವು ಫ್ರಂಟ್ ಗ್ಲಾಸ್ ಅಲ್ಲಿ ಅಳವಡಿಕೆ ಮಾಡ್ಕೊಂಡಿಲ್ಲ, ಎಲ್ ಬೇಕು ಅಂದ್ರಲ್ಲಿ ನೀವು fastag ಅನ್ನ ಹಾಕಿದೀರಿ, ನಿಮ್ಗೆ ಇಷ್ಟ ಬಂದ ಪ್ಲೇಸ್ ಅಲ್ಲಿ ಹಾಕಿದೀರಿ ಅಂತ ಹೇಳಿದ್ರೆ ಅದಕ್ಕೆ ದುಬಾರಿ ದಂಡವನ್ನ ಕಟ್ಟಬೇಕು. ಅಂದ್ರೆ ದುಬಾರಿ ಶುಲ್ಕವನ್ನ ನೀವು ಪಾವತಿಸಬೇಕಾಗತ್ತೆ. ಈಗ ನಾವು ಇಲ್ಲಿಂದ ಈ ಟೋಲ್ಗೆ ಇಷ್ಟು ಅಮೌಂಟ್ ಅಂತ ಕಟ್ಟಿರ್ತೀವಿ, ಆದ್ರೆ ಇನ್ನು ಮುಂದೆ ಹಾಗಲ್ಲ. ನೀವು ಆ ಪ್ಲೇಸ್ ಅಲ್ಲಿ ವಿಂಡ್ ಶೀಲ್ಡ್ ನ ಮುಂಭಾಗದಲ್ಲಿ ಅಥವಾ ಒಳಭಾಗದಲ್ಲಿ ನಾವು ಏನು fastag ಅನ್ನ ಹಾಕಿರ್ತೀವಿ ಆ ಪ್ಲೇಸ್ ಅಲ್ಲಿ ಹಾಕಿಲ್ಲ ಅಂತ ಹೇಳಿದ್ರೆ ದುಬಾರಿ ಶುಲ್ಕವನ್ನ ಪಾವತಿ ಮಾಡಬೇಕಾಗತ್ತೆ. ಈಗ ಯಾರ ಹತ್ರ fastag ಇಲ್ಲ ಅವರು ಕೂಡ ದುಬಾರಿ ಶುಲ್ಕವನ್ನ ಕೊಟ್ಟು ಹೋಗೋದು ಟೋಲ್ಗಳಲ್ಲಿ ನಮ್ಗೆ ಗೊತ್ತಿದೆ. ಈ fastag ಅನ್ನ ಯಾಕೆ ಮಾಡ್ಲಾಗಿತ್ತು? ಯಾಕಂದ್ರೆ ಹೆದ್ದಾರಿಗಳಲ್ಲಿ ಹೋಗುವ ಸಂದರ್ಭದಲ್ಲಿ ಅಥವಾ ಟೋಲ್ಗಳಲ್ಲಿ ಹೋಗುವ ಸಂದರ್ಭದಲ್ಲಿ ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತಿರುತ್ತೆ. ಇದರಿಂದ ಹೋಗೋದಿಕ್ಕೆ ತಡವಾಗತ್ತೆ, ವಿಳಂಬ ಆಗತ್ತೆ. ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತಿದ್ರೆ ತಲುಪಬೇಕಾದಂತಹ ಸ್ಥಳವನ್ನ ಸರಿಯಾದಂತಹ ಸಮಯದಲ್ಲಿ ತಲುಪೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಆರೋಪಗಳು ಬಂದಂತಹ ನಿಟ್ಟಿನಲ್ಲಿ, ಅಥವಾ ಆ ಒಂದು ಟೋಲ್ಗಳಲ್ಲೂ ಕೂಡ ಕಿಲೋಮೀಟರ್ ಗಟ್ಟಲೆ ನಿಂತ್ರೆ ನಾವು ಯಾಕೆ ಹಣವನ್ನ ಪಾವತಿಸಬೇಕು ಅನ್ನುವಂತಹ ಆರೋಪಗಳು ಬಂತು.
ಆ ಸಂದರ್ಭದಲ್ಲಿ ಆರಂಭ ಆಗಿರೋದು fastag. ಅಂದ್ರೆ ಇಮಿಡಿಯೇಟ್ ಆಗಿ ನೀವು ಅಲ್ಲಿ ವೆಹಿಕಲ್ಗಳನ್ನ ಕೊಟ್ಟು ಹಣವನ್ನ ಪಾವತಿ ಮಾಡಿ ಆ ನಂತರ ನಿಂತು ಕಾದು ಟೈಮೇ ವೇಸ್ಟ್ ಮಾಡೋದು ಬೇಡ. ಇಮಿಡಿಯೇಟ್ ಆಗಿ fastag ಇದ್ರೆ ನೀವು ಈ ಸರಾಗವಾಗಿ ವಾಹನವನ್ನ ಅದರಲ್ಲಿ fastag ಸ್ಕ್ಯಾನ್ ಆಗುತ್ತೆ, ನೀವು ಸರಾಗವಾಗಿ ಹೋಗ್ಬೋದು. ಕಿಲೋಮೀಟರ್ ಗಟ್ಟಲೆ ಕಾಯುವಂತಹ ಅವಶ್ಯಕತೆ ಇಲ್ಲ, ಸರಿಯಾದಂತಹ ಸ್ಥಳವನ್ನ ತಲುಪಬಹುದು, ಯಾವುದೇ ಕಿರಿಕಿರಿ ಅಡ್ಡಿ ಆತಂಕಗಳು ಇರೋದಿಲ್ಲ ಅನ್ನೋದಕ್ಕಾಗಿ fastag ಅನ್ನ ಮಾಡಲಾಗಿತ್ತು. ಇದು ಒಂದು ಸಾಧನ ಕೂಡ ಹೌದು. ಆದ್ರೆ ಈ fastag ಅನ್ನ ಬಳಕೆ ಮಾಡುವವರು ಹೇಗ್ ಬಳಕೆ ಮಾಡ್ತಾರೆ, ಇದರಿಂದನೂ ಕೂಡ ಸಮಸ್ಯೆ ಆಗ್ತಾ ಇದೆಯಂತೆ. ನಾರ್ಮಲ್ ಆಗಿ ನಿಮ್ಗೆ ಗೊತ್ತಿದೆ, fastag ನಿಮ್ಮ ವಾಹನದಲ್ಲಿ ಎಲ್ಲೇ ಇದ್ರೂ ಕೂಡ ಅದು ಸ್ಕ್ಯಾನ್ ಆಗತ್ತೆ, ಅದಕ್ಕೆ ಇಲ್ಲೇ ಅಂಟಿಸ್ಬೇಕು ಅಂತ ಇಲ್ಲ ಅನ್ನೋದನ್ನು ನಮ್ಗೆಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಆದ್ರೆ ಅದೇ ಒಂದು ಸಮಸ್ಯೆ ಆಗ್ತಾ ಇದೆ. fastag ಎಲ್ಲೋ ಒಂದು ಮೂಲೆಯಲ್ಲಿ ಹಾಕಿರ್ತಾರೆ, ಯಾವ ತಮಗೆ ಇಷ್ಟ ಬಂದಂತಹ ಸ್ಥಳದಲ್ಲಿ ಹಾಕಿರ್ತಾರೆ. ಅಂತಹ ಸಂದರ್ಭದಲ್ಲಿ ಈ fastag ಸರಿಯಾದ ರೀತಿಯಲ್ಲಿ ಸ್ಕ್ಯಾನ್ ಆಗೋದಿಲ್ಲ, ಮತ್ತೆ ಅದು ಸಮಸ್ಯೆ ಆಗುತ್ತೆ, ಮತ್ತೆ ಇನ್ನೊಂದಷ್ಟು ಜನ ಕಾಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ವಿಳಂಬ ಆಗುತ್ತೆ. ಇದರಿಂದಾಗಿ ಸರಿಯಾದಂತಹ ಸಮಯಕ್ಕೆ ಹೋಗೋದಿಕ್ಕಾಗೋದಿಲ್ಲ ಅಥವಾ ಇದರಿಂದಾಗಿ ಸಮಸ್ಯೆ ಉಂಟಾಗುತ್ತೆ ಅನ್ನುವ ಕಾರಣಕ್ಕಾಗಿ ಕೇಂದ್ರ ಸಾರಿಗೆ ಮತ್ತು ಹೆದ್ದಾರಿ ಇಲಾಖೆ ಈ ಸೂಚನೆಯನ್ನ ಕೊಟ್ಟಿದೆ. ಯಾರು fastag ಅನ್ನ ಸರಿಯಾದ ರೀತಿಯಲ್ಲಿ ವಾಹನದ ವಿಂಡ್ ಶೀಲ್ಡ್ ನ ಒಳಭಾಗದಲ್ಲಿ ಅಥವಾ ಫ್ರಂಟ್ ಗ್ಲಾಸ್ ಅಲ್ಲಿ ಯಾರು ಹಾಕೋದಿಲ್ವೋ ಅವರ ವಿರುದ್ಧ ಕ್ರಮವನ್ನು ಕೂಡ ತೆಗೆದುಕೊಳ್ಬೇಕು. ಅವರ ನೋಂದಣಿ ಸಂಖ್ಯೆಯನ್ನ ಕ್ಯಾನ್ಸಲ್ ಮಾಡಬೇಕು, ಮುಂದೊಂದು ದಿನ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಇದನ್ನ ಆ ರೀತಿಯಾದ ಕ್ರಮವನ್ನ ತೆಗೆದುಕೊಳ್ಳುವಂತಹ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಈ ಒಂದು ಸೂಚನೆ ಈಗಾಗಲೇ ಈ ರೀತಿಯಾದಂತಹ ಒಂದು ಸೂಚನೆಯನ್ನ ಇದೇ 19ರಿಂದಲೇ ಅನ್ವಯ ಮಾಡಬೇಕು ಅಂತ ಹೇಳಿ ಕೂಡ ಇಲಾಖೆ ಸೂಚನೆಯನ್ನ ಕೊಟ್ಟಿದೆ. ಇದೇ ಜುಲೈ 19ರಿಂದ ಈ ಸೂಚನೆ ಅನ್ವಯ ಆಗ್ತಾ ಇದೆ. ಅದರ ಜೊತೆಗೆ fastag ಅನ್ನ ಕರೆಕ್ಟ್ ಆಗಿ ಹಾಕಿಲ್ಲ ಅಂತ ಹೇಳಿದ್ರೆ ವೆಹಿಕಲ್ಗಳಿಗೆ ಸಾಕಷ್ಟು ಕಪ್ಪು ಪಟ್ಟಿಗೆ ಸೇರುವಂತಹ ಚಾನ್ಸಸ್ ಕೂಡ ಇರುತ್ತೆ. CCTVಗಳಲ್ಲಿ ಅದರ ಬಗ್ಗೆ ಗಮನ ವಹಿಸಬೇಕು ಅಂತ ಹೆದ್ದಾರಿಗಳಲ್ಲಿ, ಹೆದ್ದಾರಿ ಪ್ರಾಧಿಕಾರಗಳಲ್ಲಿ, ಟೋಲ್ಗಳಲ್ಲಿ ಅಥವಾ ಆಯಾ ಏಜೆನ್ಸಿಗಳಿಗೆ ಕೂಡ ಈಗಾಗಲೇ ಸಾರಿಗೆ ಇಲಾಖೆ ಮಾಹಿತಿಯನ್ನ ಕೊಟ್ಟಿದೆ. ಹಾಗಾಗಿ ನೀವು fastag ಅನ್ನ ಬಳಕೆ ಮಾಡುವಂತಹ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳನ್ನ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಒಂದ್ ಕಡೆ ದುಬಾರಿ ದಂಡವನ್ನ ತೆರಬೇಕಾಗತ್ತೆ ಅಥವಾ ನಿಮ್ಮ ವಾಹನದ ರಿಜಿಸ್ಟ್ರೇಷನ್ ನಂಬರನ್ನೇ ಕ್ಯಾನ್ಸಲ್ ಮಾಡುವ ಚಾನ್ಸಸ್ ಇದೆ. ಅಷ್ಟು ಮಾತ್ರ ಅಲ್ಲ, ಕಪ್ಪು ಪಟ್ಟಿಗೆ ಸೇರಿಸುವಂತಹ ಚಾನ್ಸಸ್ ಕೂಡ ಇರತ್ತೆ. ಈಗಾಗಲೇ ನಾವು ಗಮನಿಸಿದ್ವಿ, fastag ಎಷ್ಟು ಈಸಿಯಾಗಿ ಮೂವ್ ಆಗೋದಕ್ಕೆ ಚಾನ್ಸಸ್ ಇದೆಯೋ ಅಷ್ಟೇ ರೀತಿಯಲ್ಲಿ ಕೆಲವು ಕಡೆಗಳಲ್ಲಿ ಈಗಾಗಲೇ ಹೆದ್ದಾರಿ ಪ್ರಾಧಿಕಾರ ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿದೆ. ಒಂದು ವೇಳೆ ಟೋಲ್ಗಳಲ್ಲಿ ಕಿಲೋಮೀಟರ್ ಗಟ್ಟಲೆ ಅಥವಾ ನಿಮಗೆ ಈ ಸಮಯಗಿಂತ ಏನಾದರೂ ಹೆಚ್ಚಿಗೆ ಆದ್ರೆ ಈ ಟೋಲ್ ಅನ್ನ ಕಟ್ಟುವಂತಹ ಸಂದರ್ಭದಲ್ಲಿ ಸ್ಕ್ಯಾನ್ ಆಗಿಲ್ಲ ಅಂತ ಹೇಳಿದ್ರೆ ಅಥವಾ ಕಿಲೋಮೀಟರ್ ಗಟ್ಟಲೆ ನೀವು ಕಾಯ್ಬೇಕು ಅನ್ನುವಂಥ ಪರಿಸ್ಥಿತಿ ಇದ್ರೆ ಆ ಸಂದರ್ಭದಲ್ಲಿ ನೀವು ಟೋಲ್ ಅನ್ನ ಕಟ್ಟಬೇಕಾಗಿಲ್ಲ, ಫ್ರೀ ಆಗಿ ಹೋಗಬಹುದು ಅನ್ನೋದು ಕೂಡ ಇದೆ. ಆದ್ರೂ ಇಷ್ಟೆಲ್ಲ ಇದ್ರೂ ಕೂಡ ಟೋಲ್ಗಳಲ್ಲಿ ಇನ್ನೂ ಕಿಲೋಮೀಟರ್ ಗಟ್ಟಲೆ ಸ್ಕ್ಯಾನ್ ಮಾಡೋದಕ್ಕೆ, fastag ಇದ್ರೂ ಸ್ಕ್ಯಾನ್ ಮಾಡೋದಕ್ಕೆ ಕಾಯಬೇಕಾದಂತಹ ಪರಿಸ್ಥಿತಿ ಇದೆ. ಈ ಒಂದು ವಿಳಂಬವನ್ನ ತಡೆಯೋದಕ್ಕಾಗಿಯೇ ಈಗ ಕೇಂದ್ರ ಸಾರಿಗೆ ಮತ್ತು ಹೆದ್ದಾರಿ ಇಲಾಖೆ ತೆಗೆದುಕೊಂಡಂತಹ ಕ್ರಮ ಅಂತಾನೆ ಹೇಳಬಹುದು. ಹಾಗಾಗಿ ಜುಲೈ 19ರಿಂದನೇ ಈ ಒಂದು ಕ್ರಮವನ್ನ ಅನುಸರಿಸಬೇಕು. ಎಲ್ಲಾ ವಾಹನ ಮಾಲೀಕರಿಗೆ ಇದರ ಬಗ್ಗೆ ಮಾಹಿತಿ ಕೊಡಬೇಕು, ಪ್ರದರ್ಶನ ಮಾಡಬೇಕು ಇದರ ಬಗ್ಗೆ ಮಾಹಿತಿಗಳನ್ನ ಟೋಲ್ಗಳಲ್ಲಿ, ಹೆದ್ದಾರಿಗಳಲ್ಲಿ ಅಂತ ಹೇಳಿ ಈಗಾಗಲೇ ಸೂಚನೆ ಕೊಡಲಾಗಿದೆ. ಒಂದು ವೇಳೆ ಇದು ಪಾಲನೆ ಆಗದಿದ್ರೆ ಕ್ರಮವನ್ನ ತೆಗೆದುಕೊಳ್ಳುವ ಬಗ್ಗೆ ಕೂಡ ಸಾರಿಗೆ ಮತ್ತು ಹೆದ್ದಾರಿ ಇಲಾಖೆ ಸೂಚನೆಯನ್ನ ಕೊಟ್ಟಿದೆ. ಹಾಗಾಗಿ ನೀವು ವಾಹನ ಮಾಲೀಕರಾಗಿದ್ರೆ ಅಥವಾ ನೀವು ವಾಹನಗಳಲ್ಲಿ ಹೋಗುವವರಾಗಿದ್ರೆ ಈ ಎಲ್ಲಾ ಅಂಶಗಳನ್ನ ಗಮನದಲ್ಲಿ ಇಟ್ಟುಕೊಂಡ್ರೆ ಒಳ್ಳೇದು. ಇಲ್ಲದಿದ್ರೆ ನೀವು ದುಬಾರಿ ಶುಲ್ಕವನ್ನ ಪೇ ಮಾಡಬೇಕಾಗತ್ತೆ, ವಾಹನದಲ್ಲಿ ಅಥವಾ ಒಂದಷ್ಟು ಸಮಸ್ಯೆಗಳು ಉಂಟಾಗುವಂತಹ ಚಾನ್ಸಸ್ ಕೂಡ ಇದೆ. ಹಾಗಾಗಿ ನಿಮ್ಮ ಕಾರಿನ ಮೇಲೆ ಅಥವಾ ನಿಮ್ಮ ವಾಹನದ ಮೇಲೆ, ನಿಮ್ಮ ಹತ್ರ ಯಾವ ವಾಹನ ಇದೆ ಆ ಒಂದು ವಾಹನದ ವಿಂಡ್ ಶೀಲ್ಡ್ ನ ಮುಂಭಾಗದಲ್ಲಿ ನಿಮ್ಮ fastag ಅನ್ನ ಅಳವಡಿಸಿ. ಇಲ್ಲ ಅಂತ ಹೇಳಿದ್ರೆ ನೀವು ಅವರು ಕ್ರಮವನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಬಿ ಕೇರ್ಫುಲ್ ಅಂತ ಹೇಳ್ತಾ ಇವತ್ತಿನ News18 digital content ಅನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. Thank you so much.